Hi guys, I am Gayana Priya and welcome back to my channel. Dharmasthala ದರ್ಶನ ಆಯಿತು, ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಆಯಿತು, ಹಾಗೆ ಗಣಪತಿ ಟೆಂಪಲ್ಗೂ ಹೋಗಿದ್ವಿ. ಈಗ on the way to Coorg. On the way Coorg ಹೋಗ್ತಾ ಎಷ್ಟು ಫಾಗ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಅದಕ್ಕೆ ಗಾಡಿ ಸೈಡ್ಗೆ ಹಾಕಿ ಆ ಒಂದು ವೆದರ್ನ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾನು ಕೂರ್ಗ್ ಹೋಗ್ತಾ ಇರೋದು ಫಸ್ಟ್ ಟೈಮ್. ರೋಡ್ ಮಾತ್ರ ತುಂಬ ಚೆನ್ನಾಗಿತ್ತು, ಆ ಘಾಟ್ ಸೆಕ್ಷನ್ ಸಖತ್ತಾಗಿತ್ತು, ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಫಸ್ಟ್ ನಾವು ರೀಚ್ ಆಗಿದ್ದು ಕುಶಾಲ್ ನಗರ್ಗೆ, ಗೋಲ್ಡನ್ ಟೆಂಪಲ್ ನೋಡ್ಕೊಂಡು ಹೋಗೋಣ ಅಂತ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೋಲ್ಡನ್ ಟೆಂಪಲ್, ತುಂಬ ಚೆನ್ನಾಗಿತ್ತು. ಗೋಲ್ಡನ್ ಟೆಂಪಲ್ ಎಂಟ್ರೆನ್ಸ್ ಇದು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ ಒಳಗಡೆ ಟೆಂಪಲ್ ವಿಸಿಟ್ ಮಾಡೋಕ್ಕೆ. ಗೈಸ್, ಟೆಂಪಲ್ ಎಂಟ್ರೆನ್ಸ್ ಇದು. ಎಂಟ್ರೆನ್ಸಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಟ್ರಾಕ್ಟಿವ್ ಆಗಿದೆ, ತುಂಬ ಯುನಿಕ್ ಡಿಸೈನ್ಸ್.
ಗೈಸ್, ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು ನೀವು. ಸೊ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಸೊ ತುಂಬ ಚೆನ್ನಾಗಿ ಅನ್ನಿಸ್ತು.
ಅಲ್ಲೇ ಒಂದು ಹಾಫ್ ಆನ್ ಅವರ್ ಕೂತ್ಕೊಂಡಿದ್ವಿ, ಮೆಡಿಟೇಷನ್ ಮಾಡಿದ್ವಿ, ಪ್ರೇಯರ್ ಮಾಡಿದ್ವಿ. ತುಂಬ ಪ್ರಶಾಂತವಾಗಿತ್ತು ಪ್ಲೇಸ್, ತುಂಬ ಪೀಸಾಗಿ ನೆಮ್ಮದಿಯಿಂದ ಇತ್ತು. ಅಲ್ಲೊಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಟೆಂಪಲ್ ಪಾರ್ಕ್ ಎಲ್ಲ. ನೀವು ನೋಡ್ತಾ ಇರ್ಬೋದು ಹ್ಯೂಜ್ ಸ್ಟ್ಯಾಚ್ಯೂಸ್, ತುಂಬ ದೊಡ್ಡದಾಗಿದೆ ನೋಡೋಕ್ಕೆ ಈ ಮೂರು ಮೂರ್ತಿಗಳು.
ಗೈಸ್, ತುಂಬಾ ಸುಸ್ತಾಗಿದೆ ಇವತ್ತು. ಸೊ ಇವತ್ತಿಗೆ ಈ ಗೋಲ್ಡನ್ ಟೆಂಪಲ್ ಏನಿದೆ ಅದು ನೋಡಿ ಇವತ್ತಿನ ಡೇ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸೊ ನಾಳೆ ಉಳಿದಿರೋ ಪ್ಲೇಸಸ್ ಕವರ್ ಮಾಡಬೇಕು.
ಸೊ ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye guys.